ಹಾಯ್ ವ್ಯೂವರ್ಸ್, ಇದೇ ನೋಡಿ ಸಂಗೀತ ಜಾತ್ರೆ. ಇಲ್ಲಿ ರಾತ್ರಿ ಮೂರು ಗಂಟೆ ನಂತರ ಕಲಾವಿದರು ಹಾಗೆ ಭಕ್ತರು ಎಲ್ಲರೂ ತಮ್ಮ ತಮ್ಮ ಹರಕೆಗಳನ್ನ ತೀರಿಸ್ತಾರೆ. ಕೆಲವೊಬ್ಬರು ದೀರ್ಘದಂಡ ನಮಸ್ಕಾರವನ್ನು ಮಾಡಿದರೆ, ಇನ್ನು ಕೆಲವೊಬ್ಬರು ಇಲ್ಲಿ ಉರುಳು ಸೇವೆಯನ್ನು ಮಾಡ್ತಾರೆ. ಹಾಗೆ ಗುಡಿಯನ್ನು, ಈ ದೇವಸ್ಥಾನದ ಆವರಣವನ್ನೆಲ್ಲ ಸ್ವಚ್ಛ ಮಾಡ್ತಾರೆ. ಇದು ನೈಟಲ್ಲಿ. ಮಾರನೇ ದಿನ ಸಂಜೆ ಹೊತ್ತಿಗೆ ತೇರಿರೋದು. ಈಗ ಇಷ್ಟೊಂದು ಖಾಲಿ ಖಾಲಿಯಾಗಿರೋ ಈ ದೇವಸ್ಥಾನ ಬೆಳಿಗ್ಗೆ ಹೊತ್ತಿಗೆ ಕಾಲಿಡೋದಕ್ಕೂ ಜಾಗ ಇರಲ್ಲ. ನೋಡಿ, ಅಲ್ಲಿ ಕಲಾವಿದರು ಸಂಗೀತ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಇಂಥದ್ದೇ ಕಲಾವಿದರು ಬರ್ತಾರೆ, ಇವರೇ ಇರಬೇಕು ಅಂತ ಏನೂ ಇಲ್ಲ. ಇಲ್ಲಿ ಯಾವ ಜಾತಿ ಭೇದ ಯಾವುದೂ ಇಲ್ಲ. ಅವರಿಗೆ ತಿಳಿದ ಮಟ್ಟಿಗೆ ಎಲ್ಲರೂ ಅವರವರ ಸೇವೆಗಳನ್ನ ಇಲ್ಲಿ ಮಾಡ್ತಾನೆ ಇರ್ತಾರೆ. ಇಲ್ಲಿ ಬರುವಂಥ ಎಲ್ಲ ಭಕ್ತರು ಅಜ್ಜನವರಲ್ಲಿ ತಮ್ಮ ಕೋರಿಕೆಗಳನ್ನು ಇಡ್ತಾರೆ. ಆ ಅಜ್ಜನವರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರುತ್ತೆ ಅನ್ನೋ ಪ್ರತೀತಿ ಕೂಡ ಇಲ್ಲಿ ಇದೆ. ನೋಡಿ, ದೇವಸ್ಥಾನದ ಒಳಗಡೆ ಹೂವಿನ ಅಲಂಕಾರ ಎಲ್ಲ ನಡೀತಾ ಇದೆ. ಇಲ್ಲಿ ನಾವು ದೀರ್ಘದಂಡ ನಮಸ್ಕಾರ ಮುಗಿದ ಮೇಲೆ ಉರುಳು ಸೇವೆ ಹೀಗೆ ಎಲ್ಲವನ್ನು ಮುಗಿಸಿ ನಾವು ಮತ್ತೆ ರೂಮ್ಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ವಾಪಸ್ ಬಂದ್ವಿ. ಅವರವರ ಭಕ್ತಿಗನುಸಾರವಾಗಿ ಅವರವರು ಏನೇನು ಬೇಡಿಕೆಗಳನ್ನ ಇಟ್ಕೊಂಡಿರ್ತಾರೋ ಆ ರೀತಿ ಸೇವೆಗಳನ್ನ ಮಾಡ್ತಾರೆ. ನೋಡಿ, ಇಲ್ಲಿ ಹೂವಿನ ಅಲಂಕಾರ. ನಾವೆಲ್ಲರೂ ಮತ್ತೆ ಸ್ನಾನ ಮುಗಿಸ್ಕೊಂಡು ಈಗ ಕರ್ತೃ ಗದ್ದಿಗೆ ಹತ್ರ ಹೋಗ್ತಾ ಇದ್ದೀವಿ. ಇದೆಲ್ಲ ಹೂವಿನ ಅಲಂಕಾರವನ್ನು ಮಾಡಿರೋದು. ನಾನು ಐದು ಆರು ವರ್ಷದವಳು ಇರುವಾಗಲೇ ಈ ದೇವಸ್ಥಾನಕ್ಕೆ ಅಥವಾ ಈ ಮಠಕ್ಕೆ ನಾನು ನಡ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಇಲ್ಲಿ ನಡ್ಕೊಳ್ತಾರೆ. ನೋಡಿ, ಪಂಡಿತ ಪುಟ್ಟರಾಜ ಗವಾಯಿಗಳವ್ರದ್ದು ಇದು. ಹಿಂದ್ಗಡೆ ಪ್ರಸಾದ ಮಾಡೋದಕ್ಕೆ ಅಂತಾನೆ, ಅಂದರೆ ತುಂಬ ಜನ ಬರೋದ್ರಿಂದ ಇಲ್ಲಿ ಹೊರಗಡೆ ಈ ರೀತಿ ಪೆಂಡಾಲನ್ನು ಹಾಕಿಬಿಟ್ಟು ಈ ರೀತಿ ಹೊರಗಡೆನೆ ಪ್ರಸಾದವನ್ನು ಮಾಡಿಸ್ತಾರೆ. ಮೂರು ಹೊತ್ತು ಯಾವುದೇ ಕಾರಣಕ್ಕೂ ಸ್ಟಾಪ್ ಇಲ್ಲದೆ ಪ್ರಸಾದ ನಡೀತಾನೇ ಇರುತ್ತೆ. ಇದು ಬೆಳಗಿನ ಜಾವ ಎಲ್ಲರೂ ದರ್ಶನ ಮಾಡಿಕೊಂಡು ಆಮೇಲೆ ಬಂದ ಮೇಲೆ ಪ್ರಸಾದ ಮಾಡ್ತಾ ಇರೋದು. ಇದು ಮಧ್ಯಾಹ್ನದ ಅಡುಗೆಗೆಲ್ಲರೂ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಇರೋರು ಯಾರು ಸಂಬಳಕ್ಕಾಗಿ ದುಡಿತಾ ಇರೋರಲ್ಲ, ಇವರೆಲ್ಲರೂ ಇಲ್ಲಿ ದೇವರ ಸೇವೆ ಅಂತಾನೆ ಬಂದು ಈ ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಇರೋದು. ನನ್ನ ಮಗಳು ಅದು ಅಲ್ಲಿ ಕೂತಿದ್ರು. ನಾವು ಜಾತ್ರೆ ಅಂದರೆ ತೇರಿನ ಮಾರನೇ ದಿನ, ಜಾತ್ರೆಯ ಮಂಗಳ ಆಗೋ ದಿನ ಮಧ್ಯಾಹ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಪ್ರಸಾದ ಸೇವೆಯನ್ನು ಮಾಡ್ತೀವಿ. ಜಾತ್ರೆ ದಿನ ನಮ್ಮನೆಗೂ ಜನ ಬಂದಿರ್ತಾರೆ, ಹಾಗಾಗಿ ಅವತ್ತು ಅಲ್ಲಿ ಹೋಗಿ ನಿಂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನಾವು ಮಾಡ್ತೀವಿ ಅಂದರೆ ಪಾಪ ಅಲ್ಲಿ ಇರೋ ಅಂಥ ನನ್ನ ಅಣ್ಣ ತಮ್ಮಂದರು ಎಲ್ಲರೂ ಮಾಡ್ತಾರೆ. ನಾನು ಸುಮ್ಮನೆ ಹೋಗಿ ನಿಂತ್ಕೊಂಡಿರ್ತೀನಿ. ಏನಾದರೂ ಹೆಚ್ಚು ಕಡಿಮೆ ಏನಾದರೂ ಹೇಳಿದರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಅಲ್ಲಿರೋರೆಲ್ಲರೂ ನನಗೆ ಅಮ್ಮ ಅಂತಲೇ ಕರೆಯೋದು. ಇಲ್ಲಿ ಅಂಧ ಅನಾಥ ಮಕ್ಕಳು ಅಷ್ಟೇ ಅಲ್ಲದೆ ತುಂಬ ಜನ ಅಂದರೆ ತುಂಬ ಜನ ಇಲ್ಲಿ ತಮ್ಮ ಮಕ್ಕಳನ್ನು ಓದೋದಕ್ಕೆ, ಸಂಗೀತ ಕಲಿಯೋದಕ್ಕೆ ಕೂಡ ಈ ಮಠದಲ್ಲಿ ಬಿಡ್ತಾರೆ. ಓದು ಹಾಗೆ ಸಂಗೀತ ಪಾಠವನ್ನು ಕೂಡ ಕಲಿತಾರೆ, ಹಾಗೆ ವಾದ್ಯಗಳನ್ನ ಕೂಡ ಇಲ್ಲಿ ಹೇಳ್ಕೊಡ್ತಾರೆ. ನೋಡಿ, ಇದು ಒಂದು ಟೈಮಿಗೆ ಆಗುವಷ್ಟು ಸಾಂಬಾರಲ್ಲ, ಇದು ಒಂದು ಪಾತ್ರೆ ಇದು ಮಾಡ್ತಾ ಇರೋದು. ಈ ಥರದ್ದು ಮೂರು ಮಾಡಬೇಕು ಮಧ್ಯಾಹ್ನದ ಊಟಕ್ಕೆ. ಅಷ್ಟೊಂದು ಜನ ಇಲ್ಲಿ ಸೇರ್ತಾರೆ. ತಮ್ಮ ಕೈಲಾದ ಮಟ್ಟಿಗೆ ಎಲ್ಲರೂ ಅವರವ್ರಿಗೆ ತಿಳಿದ ಮಟ್ಟಿಗೆ ಎಲ್ಲರೂ ಇಲ್ಲಿ ಅಜ್ಜನವರ ಸೇವೆಯನ್ನು ಮಾಡ್ತಾರೆ. ಭಕ್ತಾದಿಗಳು ಇಲ್ಲಿ ರೊಟ್ಟಿಗಳನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಕೆಲವೊಂದು ಊರುಗಳಿಂದ ಜಾತ್ರೆಗೆ ಅಂತಲೇ ಇಲ್ಲಿ ಕಳಿಸಿರ್ತಾರೆ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಈ ಕೊಪ್ಪಳ ಈ ಥರ ಗವಿಮಠ ಇಲ್ಲೆಲ್ಲ ರಾಶಿ ರಾಶಿ ರೊಟ್ಟಿ ಈ ಥರದ್ದೆಲ್ಲ ಇರುತ್ತಲ್ವ, ಅದೇ ರೀತಿ ಇಲ್ಲಿನೂ ಕೂಡ ದೇವಸ್ಥಾನಕ್ಕೆ ಅಂತಾನೆ ಅಂದರೆ ಜಾತ್ರೆಗಂತಾನೆ ಕೊಟ್ಟು ಕಳಿಸಿರ್ತಾರೆ.
ಇವ್ರು ಯಾರು ಚಿಕ್ಕ ಮಕ್ಕಳಲ್ಲ, ದೇವಸ್ಥಾನದಲ್ಲೇ ಇರುವಂಥ ಹುಡುಗರು. ಒಂದು ಕಡೆ ತರಕಾರಿಗಳನ್ನ ಹೆಚ್ಚೋದು, ಕೆಲವೊಂದು ಕಡೆ ಒಗ್ಗರಣೆನ ಹಾಕೋದು, ಒಂದು ಸೈಡು ರೈಸನ್ನು ಇಡೋದು. ಇಲ್ಲಿ ಕಡಲೆ ಹಿಟ್ಟಿನಿಂದ ಜುಣುಕ, ಹಾಗೆ ಮಿಕ್ಸ್ ತರಕಾರಿ ಪಲ್ಯ, ಅನ್ನ ಸಾಂಬಾರು, ಹಾಗೆ ಶಾವಿಗೆ ಪಾಯಸ ಅಥವಾ ಹೆಸರುಬೇಳೆ ಪಾಯಸ ಮಾಡ್ತಾರೆ, ಅಥವಾ ಗೋಧಿ ಹುಗ್ಗಿ ಮಾಡ್ತಾರೆ. ಅಂದರೆ ಸತತವಾಗಿ ಮೂರು ದಿನ ಇಲ್ಲಿ ಅಡುಗೆನ ಮಾಡ್ತಾರೆ. ಜಾತ್ರೆ ದಿನ ಒಂದು ದಿನ ಗ್ಯಾಪು, ಮತ್ತು ನಾಲ್ಕನೇ ದಿನ ಮತ್ತೆ ಇಲ್ಲಿ ಪ್ರಸಾದವನ್ನು ಮಾಡ್ತಾರೆ. ನಾಲ್ಕು ಐದು ಎರಡು ದಿನ ಇಲ್ಲಿ ಪ್ರಸಾದವನ್ನು ಇಲ್ಲೇ ಮಾಡ್ತಾರೆ. ನೋಡಿ, ತೇರು ಸಜ್ಜಾಗಿ ತೇರು ಈಗ ಇಲ್ಲಿಂದ ಹೊರಡ್ತಾ ಇರೋದು. ನಾವು ಒಂದು ಕಡೆ ಸೆಟ್ಲಾಗಿಬಿಟ್ಟಿದ್ವಿ, ತುಂಬ ಜನ, ತುಂಬ ರಶ್ ಇತ್ತು. ಹಾಗಾಗಿ ಪೂರ್ತಿಯಾಗಿ ಇದನ್ನೆಲ್ಲ ಕವರ್ ಮಾಡೋಕ್ಕಾಗಲಿಲ್ಲ. ಎಷ್ಟೊಂದು ಜನ ತುಂಬಿದ್ರು ಅಂದರೆ ನಾನು ನಾವು ಒಂದು ಬಿಲ್ಡಿಂಗ್ ಮೇಲೆ ಹತ್ಬಿಟ್ಟು ಇಷ್ಟು ಮಾತ್ರ ವೀಡಿಯೋ ಮಾಡೋದಕ್ಕೆ ಸಾಧ್ಯ ಆಯಿತು. ತುಂಬ ಜನ, ತುಂಬ ರಶ್ ಇರುತ್ತೆ ದೇವಸ್ಥಾನದ ಒಳಗಡೆ. ಈಗ ಕರ್ತೃ ಗದ್ದಿಗೆ ಒಳಗಡೆ ಹೋಗಿ ದರ್ಶನ ಮಾಡಬೇಕು ಅಂದರೂ ಕೂಡ ಸಾಧ್ಯ ಆಗಲ್ಲ, ಅಷ್ಟೊಂದು ಜನ ಸೇರ್ಕೊಂಡಿರ್ತಾರೆ ಇಲ್ಲಿ. ಇಲ್ಲಿ ಸತ್ಯ ಕೂಡ ಇದೆ. ಇಲ್ಲಿ ನೋಡಿ, ಆಗೋದೇ ಇಲ್ಲ, ಸಾಧ್ಯ ಆದಷ್ಟು ನಾನು ಕವರ್ ಮಾಡಿದ್ದೀನಿ. ಒಂದು ಸಾರಿ ನೀವು ಈ ಜಾತ್ರೆಗೆ ಬನ್ನಿ.